ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಬೆಂಗಳೂರು ವಿಧಾನಸೌಧದ ಶಾಸಕರ ಭವನದಲ್ಲಿರುವ ವಾಲ್ಮೀಕಿ ತಪೋವನದಲ್ಲಿ ಸಮರ್ಥ ಜನನಾಯಕ ವಿ ಎಸ್ ಉಗ್ರಪ್ಪರವರು ಹಾಗೂ ಸಮಾಜ ಚಿಂತಕರಾದ ಡಾಕ್ಟರ್ ಅರ್ಜುನ್ ಪೊಂಗಣ್ಣನವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ವಾಲ್ಮೀಕಿ ಸಮುದಾಯದ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಎಲ್ಲ ಜಿಲ್ಲೆಯ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ಹಾಗೂ ವಾಲ್ಮೀಕಿ ಸಮುದಾಯದ ಮುಖಂಡರುಗಳು, ಐದು ಮಠದ ಸ್ವಾಮೀಜಿಗಳು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ರಾಧಾಕೃಷ್ಣ ಪಲ್ಲಕ್ಕಿ ನರಸಿಂಹಯ್ಯನವರು, ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಮಾಜಿ ಅಧ್ಯಕ್ಷರು ಸಿಂಗಾಪುರ ವೆಂಕಟೇಶ್ ರವರು, ಮದಕರಿ ನಾಯಕ ಸೇನೆ ರಾಜ್ಯಾಧ್ಯಕ್ಷರು ರಾಜಣ್ಣ, ಲಕ್ಷ್ಮೀಸಾಗರ ವಾಲ್ಮೀಕಿ ನಾಯಕರ ಮಹಾವೇದಿಕೆ ರಾಜ್ಯಾಧ್ಯಕ್ಷರು ನಾಗರಾಜ್ ಗಾಣದ ಹುಣಸೆರವರು, ವಾಲ್ಮೀಕಿ ಕರ್ನಾಟಕ ಪತ್ರಿಕೆ ಸಹ ಸಂಪಾದಕರು ಮಲ್ಲಿಕಾರ್ಜುನ ಬಟಗಿ, ಅಖಿಲ ಭಾರತ ವಾಲ್ಮೀಕಿ ಸಮಾಜ ರಾಜ್ಯಾಧ್ಯಕ್ಷರು ಟಿಆರ್ ತುಳಸಿರಾಮ್ ರವರು, ಯುವ ಘಟಕ ಅಧ್ಯಕ್ಷರು ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಜ್ಞಾನೇಶ್ ಬಾಬು ಪಾವಗಡ, ರವಿಚಂದ್ರ ಮೊಳಕಾಲ್ಮೂರು, ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಮಿತಿಯ ರಾಜ್ಯಾಧ್ಯಕ್ಷರು ಮಂಜುನಾಥ್ ಪಾಳೇಗಾರ್, ಕಾರ್ಯಾಧ್ಯಕ್ಷರು ಅಖಿಲ ಕರ್ನಾಟಕ ವಾಲ್ಮೀಕಿ
ನಡೆಸಬೇಕು ಅಂತೇಳಿ ನಾವು ವಿಚಾರ ಮಾಡಿದ್ವಿ. ಪ್ರಮುಖವಾದಂತಹ ವಿಚಾರಗಳು ಅಂತಂತಂದ್ರೆ, ಪ್ರತಿ ಸಮಾಜದ ನೈಜ ಸ್ಥಿತಿ ಅರ್ಥ ಆಗ್ಬೇಕಾದ್ರೆ ಕೂಡಲೇ
ಓಂ ನಮೋ ವಾಲ್ಮೀಕಿ.
ಮಹಾಸಮಿತಿ ತಿಪ್ಪೇಶ್, ಕರ್ನಾಟಕ ವಾಲ್ಮೀಕಿ ಮಹಾಸಭಾ ರಾಜ್ಯಾಧ್ಯಕ್ಷರು, ನೈಜ ನಾಯಕ ಬೇಡರ ಪಡೆಯ ರಾಜ್ಯಾಧ್ಯಕ್ಷರು ಟಿಎಸ್ ಕರಿಯಪ್ಪ, ಮಹಿಳಾ ರಾಜ್ಯಾಧ್ಯಕ್ಷರು ಸುಜಾತಕ್ಕ, ಉಪಾಧ್ಯಕ್ಷರು ಅಜಯ್
ನಮಸ್ಕಾರ ಬಂಧುಗಳೇ, ಈ ಮೇಲೆ ಆಸೀನರಿದ್ದಂಥ ಸರ್ವ ಪೂಜ್ಯರ
ಪ್ರತಿ ಊರಲ್ಲೂ ಈ ತರ ಇದೆ ಅಂತ ಹೇಳಿದ್ರೆ ಇದಕ್ಕೆ ಏನ್ ಮಾಡೋಣ?
ಭೀಮಾಪುತ್ರಿ, ರಾಯಚೂರು ವೆಂಕಟೇಶ್ ನಾಯಕ, ಅಸ್ಕಿಯಾಳ ರವಿಕುಮಾರ್, ಪರಶಿವು ನಾಯಕ, ಚಾಮರಾಜನಗರ, ಚಿಕ್ಕಬಳ್ಳಾಪುರ ನವೀನ್ ಗರುಡ, ಶ್ರೀನಾಥ್, ಡಿಆರ್ ನಾರಾಯಣಸ್ವಾಮಿ, ಇನ್ನು ಅನೇಕ ವಾಲ್ಮೀಕಿ ಸಮುದಾಯದ ಜನರು ಭಾಗಿಯಾಗಿದ್ದರು.
ಈಗ ಸರ್ಕಾರದಿಂದ ಮಾಡೋದೇನಾದ್ರು ಮಾಡಿಸ್ಕೊಡ್ತಾರೆ. ಅಟ್ಲೀಸ್ಟ್ ಈ ಮನೆ ನುಗ್ಗಿ ಹೊಡಿತಾ ಇದಾರಲ್ಲ, ಅವ್ರಿಗೇನ್ ಕೊಡ್ತೀರಾ ನೀವು? ಈಗ ಅಟ್ಲೀಸ್ಟ್ ಮೂವತ್ ಮೂರ್ ಜನ ಮೇಲೆ ಕೇಸ್ ಹಾಕಿದ್ದಾರೆ, ಎಫ್ I R. ಅವ್ರೇನ್ ಮಾಡ್ಬೇಕು? ಅವ್ರು ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿದ್ದೆ ತಪ್ಪ?
ವರದಿ ನವೀನ್ ಗರುಡ.
ಆ ಡಿ ಸಿ ಕೇಳಿದ್ರೆ ಆ D C M L A ಮೇಲೆ ಹೇಳ್ತಾನೆ, ಎಂ ಎಲ್ ಎ ಬೇರೆ ಜನಾಂಗದವ್ನು ಇರ್ತಾನೆ. ಅಟ್ಲೀಸ್ಟ್ ನಮ್ ಜನಾಂಗದಲ್ಲಿ ಇರ್ತಂತ ಎಂ ಎಲ್ ಎಗಳು ಏನಾದ್ರೂ ಧ್ವನಿ ಎತ್ತಾರ? ಎಲ್ಲರೂ ಕುಟುಂಬ ರಾಜಕಾರಣಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾರೆ. ಆದ್ರೂ ಮತ್ತೆ ನಾಳೆ ಬೆಳಗ್ಗೆ ಎದ್ದು ಅದೇ ವಾಟ್ಸ್ಆಪ್ ನಲ್ಲಿ ಅದೇ ತರನೇ ಬರುತ್ತೆ. ಆ ಅಣ್ಣಗ್ ಜೈ, ಈ ಅಣ್ಣಗ್ ಜೈ, ಈ ಅಣ್ಣಗ್ ಬರ್ತಡೆ, ಆ ಅಣ್ಣಗ್ ಬರ್ತಡೆ. ನಾ ಜೈಲ್ಗೆ ಹೋಗಿ ಬಂದಿದ್ದೀನಲ್ಲ, ಒಂದು ದಿವ್ಸಕ್ಕಾದ್ರೂ ಕೆಟ್ಟದ್ ಮಾಡಿ ನಾನು ಜೈಲ್ಗೆ ಹೋಗಿ ಬಂದಿಲ್ಲ. ಈ ಸಮಾಜದ ವಿಚಾರಕ್ಕೋಸ್ಕರ ನಾನು ಜೈಲ್ಗೆ ಹೋಗಿ ಬಂದಿದ್ದೀನಿ. ಯಾಕೆ ನಾನು ಮನುಷ್ಯ ಅಲ್ವಾ? ನನ್ನ ತಂಡದಾಗ ಇರ್ತಕ್ಕಂಥವ್ರು ಅಷ್ಟು ಜೈಲ್ಗೆ ಹೋಗಿದ್ದಾರೆ. ಯಾಕೆ? ನೇರವಾಗಿ ಮಾತಾಡ್ತೀವಿ, ಸೆಟ್ಲ್ಮೆಂಟ್ ಆಗಲ್ಲ. ನಾ ಏನ್ ಹೇಳ್ತಿದ್ದೀನಿ, ದಾಖಲೆ.
ಎದುರಿಸ್ತಾ ಇದೆ, ನಾವು ಒದ್ದಾಡ್ತಾ ಇದ್ದೇವೆ. ನಮ್ಮ ಪಾಲಿಗೆ ಧ್ವನಿಯಾಗಿ ಬಂದದ್ದು ಸನ್ಮಾನ ಉಗ್ರಪ್ಪನವರು.
ಮುಖಸ್ತುತಿ ಏನಲ್ಲ, ನಾನು ಉಗ್ರಪ್ಪನವರು ಸ್ಟೂಡೆಂಟ್ ಇದ್ದಾಗ ಪೇಪರ್ದಲ್ಲಿ ಅವರ ಹೋರಾಟಗಳ ಬಗ್ಗೆ ಓದಿ ಹೆಮ್ಮೆ ಪಡ್ತಿದ್ದೇನೆ. ಯಾಕಂದ್ರೆ ಇವತ್ತು ನೋಡ್ರಿ ನೀವು.
ಪರಿಶಿಷ್ಟ ಪಂಗಡದ ಅನೇಕ ಜನ ವಿದ್ಯಾವಂತ ಯುವಕ ಯುವತಿಯರು ಉದ್ಯಮಶೀಲ ಉದ್ಯಮಶೀಲರಾಗಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಕೈಗಾ ಆದರೆ ಕೈಗಾರಿಕಾ ಪ್ರದೇಶದಲ್ಲಿ ಭೂಮಿ ಲಭ್ಯ ಇರುವುದಿಲ್ಲ. ಸರ್ಕಾರ ಹಾಗೂ ಬ್ಯಾಂಕುಗಳಿಂದ ಸಾಲ ಸಿಗದ ಕಾರಣ ಎಸ್ ಟಿ ಜನಾಂಗದ ಬಹುತೇಕ ಯುವಕ ಯುವತಿಯರು ಉದ್ದಿಮೆದಾರರಾಗ್ತಾ ಇಲ್ಲ. ಆದ್ದರಿಂದ.
ನ್ಯಾಯದ ಮೀಸಲಾತಿ ಯಾರ ಸ್ವತ್ತೂ ಅಲ್ಲ. ಆದ್ದರಿಂದ ಸಂವಿಧಾನದ ರೀತಿ ಯಾವ ಯಾವ ಜಾತಿಯ ಜನರು ಮೀಸಲಾತಿಗೆ ಅರ್ಹರಿದ್ದಾರೋ ಅಂತಹವರನ್ನು ಮೀಸಲಾತಿ ವ್ಯಾಪ್ತಿಗೆ ಕಾ ರೀತಿ ಕಾನೂನು ರೀತಿ ನಮಗೆ ಯಾವುದೇ ಅಭ್ಯಂತರವಿರುವುದಿಲ್ಲ. ಅಂದ್ರೆ ಯಾರು ಅರ್ಹರಿರ್ತಾರೋ ಮೀಸಲಾತಿ ಒಳಗಡೆ ಬರೋದಕ್ಕೆ, ಅವರನ್ನು ಸೇರಿಸೋದಕ್ಕೆ ಯಾವುದೇ ಅಭ್ಯಂತರ ಇರೋದಿಲ್ಲ ಅಂತ. ಆದರೆ ಕಾನೂನು ಬಾಹಿರವಾಗಿ ಕೆಲವು ಜಾತಿಯ
ಹೇಳಿದ್ರೆ ವಿತ್ ಪ್ರೂಫ್ ನನ್ನ ಹತ್ರ ಇದೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ದು. ಅಲ್ದಾಡ್ತಾ ಇದೀವಿ, ಆರು ತಿಂಗಳಿಂದ ಅಲ್ದಾಡ್ತಾ ಇದೀವಿ. ಅರ್ಜುನ್ ಪಂಗಣ ಸರ್ ಅವ್ರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ, ಮಂಜಣ್ಣ ಅವ್ರು ಸಾಥ್ ಕೊಡ್ತಾ ಇದ್ದಾರೆ, ರವಿಚಂದ್ರ ಅಣ್ಣ ಅವರು ಸಾಥ್ ಕೊಡ್ತಾ ಇದ್ದಾರೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರು ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಸುತ್ತೋಲೆ ಇದೆ. ಪ್ರತಿಯೊಬ್ಬ ಅರ್ಜಿ ಹಾಕಿದಂತ ವಿದ್ಯಾರ್ಥಿಗೂ ಹಾಸ್ಟೆಲ್ ಕೊಡ್ಬೇಕಂತ. ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗ್ತಾ ಇದೆ? ನೀವೇ ಇದನ್ನ ಆತ್ಮಾರ್ಪಣೆ ಮಾಡ್ಕ.
ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಎಸ್ ಟಿಗಳು ಶೇಕಡ ಏಳರಷ್ಟು ಇದ್ದಾರೆ. ಬಹುತೇಕರು ಕೃಷಿಕರು ಮತ್ತು ಕೃಷಿ ಕಾರ್ಮಿಕರಾಗಿದ್ದಾರೆ. ಅನೇಕರು ಸ್ವಂತ ಜಮೀನಿಲ್ಲದೆ ಮುಂದುವರೆದವರ ಭೂ ಮಾಲೀಕರ ಜಮೀನುಗಳಲ್ಲಿ ಕೃಷಿ ಕಾರ್ಮಿಕರಾಗಿ ಹಗಲು ರಾತ್ರಿ ಎನ್ನದೆ ದುಡಿಯುತ್ತಿದ್ದಾರೆ. ಆದ್ದರಿಂದ ಅಂತಹವರ ಬದುಕು ಹಸನ ಹಸನಾಗುತ್ತಿಲ್ಲ.
ಸರ್, ಇದೇ ಮಾನ್ಯರು ಏನ್ ಹೇಳ್ತಾ ಇದಾರೆ, ಸೆವೆನ್ ಪಾಯಿಂಟ್ ಆಗಿದೆ, ನೀನು ಹುಚ್ಚುಚ್ಚುಂತರ ಮಾತಾಡ್ಬಾಡ್ರಿ, ನಿಮ್ಮಂತವ್ರು ನೋಡಿ ಅಂತ ಹೇಳ್ತಾ ಇದಾರೆ. ನಮ್ಗೆ ಸೆವೆನ್ ಪಾಯಿಂಟ್ ಫೈವ್ ಆಗಿದೆ ಇಲ್ಲ ಅಂತ ಹೇಳಿ ಅದನ್ನು ಕೂಡ ತಾವು ಉತ್ತರ ಕೊಡ್ಬೇಕು. ಒನ್ ಪಾಯಿಂಟ್ ನಾನೇನ್ ಕೇಳಿದೆ, ನನ್ನ ಗುರುಗಳ ಆಶೀರ್ವಾದ ಅರ್ಜುನ ಪಂಗಣ್ಣನ ಆಶೀರ್ವಾದದಿಂದಲೇ ಈ ಏಕಲವ್ಯ ಸರ್ಕಾರ ನೌಕರಕ್ಕೆ ರಾಜೀನಾಮೆ ಕೊಟ್ಟು ಇದೇ ತಿಂಗಳಲ್ಲಿ ಮೂವತ್ತೊಂದನೇ ತಾರೀಕಿಗೆ ರಾಜೀನಾಮೆ ಕೊಟ್ಟು ಟ್ವೆಂಟಿ ಫೋರ್ ಅವರ್ಸ್ ನಲ್ಲಿ ಫೆಬ್ರವರಿ ಒಂದನೇ ತಾರೀಕಿನಿಂದ ಇವತ್ತು.
ಅಲ್ಲಿ ಸ್ವಾಮೀಜಿ ಏನನ್ನೋದು ಗೊತ್ತಿಲ್ಲ. ಹಂಗಾಗಿ ಆ ವಿಚಾರ ನಮ್ಮನ್ನ ಇವತ್ತು ಕೆಟ್ಟದಾಗಿ ಭಾವಿಸ್ಕೊಂಡಿದ್ದಾರೆ. ಇವತ್ತು ನಾವ್ಯಾರು ಹೋರಾಟ ಮಾಡಿದ್ರೆ ಅವತ್ತು ಅವ್ರನ್ನ ಕೆಟ್ಟದಾಗಿ ತಿಳ್ಕೊಂಡಿದ್ದಾರೆ. ಇವತ್ತು ಏನೇನು ಸಮಸ್ಯೆಗಳು ಇಲ್ಲಿದೆ ಅಂತ ತಾವೆಲ್ಲರೂ ಬಂದು ಇಲ್ಲಿ ಹೇಳ್ತಾ ಇದ್ದೀರಾ, ಇದಕ್ಕೆಲ್ಲ ಯಾರು ಹೊಣೆ? ಇದನ್ನೆಲ್ಲ ಪರಿಹಾರ ಮಾಡ್ಬೇಕಂತಂದವ್ರು ಯಾರು? ನಮ್ಮ ಮಠದಿಂದ ಒಂದು ಸ್ವಾಮೀಜಿಗಳು ಯಾರಿದ್ದಾರೆ ಅವರು ಪರಿಹಾರ ಮಾಡಬೇಕು, ಜೊತೆಗೆ ರಾಜಕೀಯ ವ್ಯಕ್ತಿಗಳು ಪರಿಹಾರ ಮಾಡಬೇಕು. ಆದ್ರೆ ಇವತ್ತು ಅವರೆಲ್ಲರೂ not reachable ಆಗಿದ್ದಾರೆ. ಹಂಗಾಗಿ ಇವತ್ತು ನಾವೆಲ್ಲ ಇಲ್ಲಿ ಕೂತ್ಕೊಂಡು ಭಯ ಪಡ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎದುರಿಸ್ತಾ ಇದ್ದಾರೆ ಇವತ್ತು. ಅದಕ್ಕೆ ನಾನು ಹೇಳೋದು ಇಷ್ಟೇನೆ, ಇವತ್ತು ಏನು ಮಠದ ವ್ಯವಸ್ಥೆ ಬದಲಾಗಬೇಕು ಮೊದಲಿಗೆ. ಇವತ್ತು ಏನು.
ಬೇಕು ಅಂತ ನನ್ನೊಂದು ವಿನಂತಿ. ಅದಾದ ನಂತರ ಆ, ಏನು ನಾ ಎಲ್ಲರೂ ಮಾತಾಡ್ದಂಗೆ ಶಿಕ್ಷಣ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಹೇಗೆ ಒಂದು ದಲಿತ ಸಮುದಾಯವನ್ನ.
ಆಸೀನರಾದ ನಮ್ಮ ಹಿರಿಯರು, ಮಾಜಿ ವಿರೋಧ ಪಕ್ಷದ ನಾಯಕರು ಆದಂಥ ಉಗ್ರಪ್ಪನವರೇ, ನನ್ನ ಗುರುಗಳಾದಂಥ ಅರ್ಜುನ್ ಪಂಗಣ್ಣವರೇ, ಜಿ ಬಿ ನಾಯ್ಕರ ರಿಟೈರ್ಡ್ ಪ್ರಿನ್ಸಿಪಾಲ್ ಬೈಲಹೊಂಗಲ್ರೆ, ಹಾಗೂ ಎಲ್ಲ ಸ್ವಾಮೀಜಿಯವರೇ, ಹಾಗೂ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿದ್ದ ಗಣ್ಯಮಾನ್ಯರೇ ಮತ್ತು ಮಾನ್ಯ ಉಗ್ರಪ್ಪ ಸಾಹೇಬರು ಅದನ್ನು ಮಾಡಿಸಿಕೊಡ್ಬೇಕಂತೇಳಿ ನಾನು ಕೇಳ್ತೀನಿ. ಇನ್ನುಳಿದ ಸುಳ್ಳು ಸುಳ್ಳು ಜಾತಿಗಳು, ಸುಳ್ಳು ಸುಳ್ಳು ಈಗಾಗಲೇ ಗೊಂಡ ಮತ್ತು ಕಾಡಕುರುಬ ಅಂತೇಳಿ ಅವು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಅದರಿಂದ ಕೂಡ ಸಮಸ್ಯೆ ಆಗಿದೆ. ಅದಕ್ಕೂ ಸೂಕ್ತವಾದಂಥ ಪರಿಹಾರವನ್ನ ಅವು ದೊರಕಿಸಿಕೊಡ್ಲಿಕ್ಕೆ ಮಾನ್ಯ.
ನಾವುಗಳು ವಾಚ್ ಡಾಗ್ ಆಗಿ ಕೆಲಸ ಮಾಡಿದ್ರೆ ಬಹಳಷ್ಟು ಜನ ಹೋಗ್ತೀವಲ್ವಾ ಅಲ್ಲಿಗೆ, ನಾವು ಮಾಹಿತಿ ಇರ್ಲಿಲ್ವಾ? ಯಾಕೆ ನಾವು ಧ್ವನಿ ಎತ್ತಲಿಲ್ಲ? ಬಹುಶಃ ಅವನು ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ರೆ ಇದು ಆಚೆಗೆ ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ವೀರಾವೇಶದ ಮಾತುಗಳ ಜೊತೆಗೆ ನಾವಿವತ್ತು ನಮ್ಮ ಹಕ್ಕುಗಳ ರಕ್ಷಣೆ ಮಾಡಿಕೊಳ್ತಕ್ಕಂಥ ವಾಚ್ ಡಾಗ್ಸ್ ಆಗಬೇಕೇ ಹೊರತು ಮಾಹಿತಿಯ ಸಂಗ್ರಹಣೆ ಮಾಡಿ ಅದರ ಆಧಾರದ ಮೇಲೆ ಧ್ವನಿ ಎತ್ತಿದ್ರೆ ಈಗ ಅನೇಕರಿಗೆ ಪ್ರಬುದ್ಧ ನನಗೆ ಆ ವಿಜಯ್ ಕುಮಾರ್ ಅಂತ ಆರ್ಡರ್ ತಂದು ಕೊಟ್ಟ ನೋಡಿ ಸರ್, ಎಸ್ ಸಿಗಳಿಗೆ ಕೊಡ್ತಾ ಇದ್ದಾರೆ, ಎಸ್ ಸಿಗಳು ಹೋಗ್ತಾ ಇದ್ದಾರೆ ವಿದೇಶ ಆ, ಶಿಕ್ಷಣ. ಆದ್ರೆ ಎಸ್ ಟಿಗಳಿಗೆ ಕಳೆದ ಎರಡು ವರ್ಷಗಳಿಂದ ಒಬ್ಬರಿಗೂ ಸಹ ಇವತ್ತು ಹಣ ಇಲ್ಲ, ಅವನು ಯಾರು ಹೋಗೇ ಇಲ್ಲ. Is it not discrimination between S C and S T? ನಾನು ಇದಕ್ಕೆ ದೋಷ ಮುಖ್ಯಮಂತ್ರಿಗಳಿಗೋ ಮಂತ್ರಿಗಳಿಗೋ ಅಥವಾ ಉಪಮುಖ್ಯಮಂತ್ರಿಗಳಿಗೋ ಕೊಡ್ಲಿಕ್ಕೆ ಹೋಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ, ನಮ್ಮ ಈ ಶಿಕ್ಷಣ ರಂಗದಲ್ಲಿ ಇರುವಂತವ್ರು ಏನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಬೆಳೆಸಲಿಕ್ಕೆ ಹೋಗುದಿಲ್ಲ. ಇವತ್ತು ಕಳೆದ ಎರಡು ವರ್ಷದಿಂದ ಬಡವರಿಗೆ ಬೋರ್ವೆಲ್ ಸಿಗ್ತಾ ಇಲ್ಲ ಅಂತ ಜನ ಹೇಳ್ತಾರೆ, ಮನೆ ಸಿಗ್ತಾ ಇಲ್ಲ ನಮ್ಮ ಸಮಾಜಕ್ಕೆ ಅಂತ ಹೇಳ್ತಾರೆ. ಈ ತರ ಅನೇಕ ಸಮಸ್ಯೆಗಳಿದ್ದಾವೆ. ಇದರ ಗಮನವನ್ನ ಮುಖ್ಯಮಂತ್ರಿಗಳ ಸಮ ಗಮನಕ್ಕೆ ಅನೇಕ ಸಾರಿ ತಂದಿದ್ದಾರೆ, ಈಗಲೂ ತರ್ತಾರೆ. ಆದ್ರೆ ಇಷ್ಟೇ ಹೇಳ್ತಾನೆ, ನಾವು ಸಮಾಜದ ಮುಖ್ಯವಾಹಿನಿಯಲ್ಲಿ ಇಲ್ಲಪ್ಪ ಇವರು ಸರಿ ಇದ್ದಾರೆ, ಈಗ ನಾವು ಅವರು ಸೇರಿಸ್ಬೇಡಿ ಇವ್ರು ಸೇರಿಸ್ಬೇಡಿ ಅಂತಂದ್ರೆ ಶುರುವಾಗುತ್ತೆ.
ಏ ಇವ್ರಿಗೆ ಯಾಕ್ರಿ ಎಸ್ ಟಿ ಬೇಕು? ಅಲ್ಲಿ ಬಹಳ ತೂಕವಾಗಿ ಬರ್ದಿರುವಂತದ್ದು ಏನಪ್ಪಾ ಅಂತಂದ್ರೆ, ಅಷ್ಟೇ ಅಲ್ಲ, ಅವ್ರಿಗೂ ಹೇಳಿದ್ದೇನೆ, ಎಷ್ಟು ಜನನ ನೀವು ಎಸ್ ಟಿ ಸೇರಿಸ್ತೀರೋ ಅಷ್ಟು ಪರ್ಸೆಂಟೇಜ್ ತಕ್ಷಣವೇ ಜಾರಿಗೆ ಬರೋ ಹೆಚ್ಚಾಗಬೇಕು ಅಂತ ಕ್ರಮ ಜರುಗಿಸಿದ್ರೆ, ಈಗ ಹದಿನೈದು ಜನ ರಿಸರ್ವ್ ಆಗಿದೆ, ಸಪೋಸ್ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತಪ್ಪ, ಮೂವತ್ತು ರಿಸರ್ವ್ ಆಯ್ತು. ಆ ಮೂವತ್ತರಲ್ಲಿ ಕನಿಷ್ಠ ಇಪ್ಪತ್ತೈದು ಜನ ಗೆಲ್ಲುವಂತ ಯಾರಾದ್ರೂ ಇದ್ರೆ ಅದು ನಾಯಕ ಸಮಾಜದವರು, ನಾವು ನೀವು ಅರ್ಥ ಮಾಡ್ಕೋಬೇಕು. ಆದ್ರೆ ಒಂದು, ಇದು ಸಮಾಜ ಮುಖಿ ಆಗಬೇಕೆ ಹೊರತು ಕುಟುಂಬ ಮುಖಿ ಆಗಬಾರದು. ರಾಜಕಾರಣ ಕುಟುಂಬ ಮುಖಿ ಆಗಬಾರದು. ನನಗೆ ಅನೇಕ ಹೇಳಿದ್ರು ನನ್ನ ಜೀವನದಲ್ಲಿ, ನಿಮ್ಮ ಹೆಂಡತಿನ ಜಿಲ್ಲಾ ಪಂಚಾಯತ್ಗೆ ನಿಲ್ಸಿ, ನಿಮ್ ತಾಯಿನ ನಿಲ್ಸಿ, ಅಥವಾ ನಿನ್ನ ಕಸಿನ್ ನಿಲ್ಸಿ ಅಂತ. ನಾ ಹೇಳಿದೆ, ನಾನು ಎಲ್ಲಿವರೆಗೂ ಸಾರ್ವಜನಿಕ ಬದುಕಿನಲ್ಲಿ ಇರ್ತೀನೋ ಅಲ್ಲಿವರೆಗೂ ನನ್ನ ಕುಟುಂಬದವರು ಯಾರು ಸಹ ಬರಬಾರ್ದು, ಬೇರೆ ನನ್ನ ಅಣ್ಣ ತಮ್ಮಂದಿರಿದ್ದಾರಲ್ಲ ಅವರಿಗೆ ಆ ರಿಸರ್ವೇಶನ್ ಸಿಕ್ಲಿ ಅಂತೇಳಿ. ಬರೇ ಯಾವುದೋ ನಾಲ್ಕೈದು ಕುಟುಂಬದವರಲ್ಲ, ನನಗೆ ಗೊತ್ತು ಇದರ ಪರಿಣಾಮ ಏನು ಅಂತೇಳಿ. I am ready to face it. ಆದ್ರೆ ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಯಾರ ಅಪ್ಪನ ಯಾರು ಕುಟುಂಬದ ಸೊತ್ತಲ್ಲ, ಯಾರೋ ನಾಲ್ಕು ಕಾಸಿದೆ, ಯಾರೋ ಬೇರೆ ಬೇರೆ ಇದ್ದಿದ್ದಾರೆ ಅಂತ ಹೇಳಿದ್ರೆ ಅದಲ್ಲ. ರಾಜಕೀಯ ವ್ಯವಸ್ಥೆಯಲ್ಲಿ ಬೇಕಾಗಿರುವಂತದ್ದು ಬದ್ಧತೆ, ಸಂವಿಧಾನ ರೀತ್ಯ, ರಾಮಾಯಣದ ರೀತ್ಯ, ಮಹಾಭಾರತ ರೀತ್ಯ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮ ಸಮಾಜಕ್ಕೆ ಅಷ್ಟೇ ಅಲ್ಲ, ಸಮಾಜದ ಎಲ್ಲ ವರ್ಗದ ಜನರಿಗೆ ಆ ಆ ಸಮಪಾಲು ಸಮಬಾಳು ಸಮಾನ ಅವಕಾಶದ ಸಮ ಸಮಾಜವನ್ನ ಕಟ್ತಕ್ಕಂಥ ಅದಕ್ಕೆ ನಮ್ಮ ಬದ್ಧತೆ ಇರುವಂತ ನಾಯಕತ್ವವನ್ನ ಸೃಷ್ಟಿ ಮಾಡ್ತಕ್ಕಂಥವ್ರು ಇಲ್ಲಿ ಯಾರು ಬೇಕಾದ್ರೂ ನಾಳೆ ಬೆಳಿಗ್ಗೆ ಕಮಲಾಂಪನ ಆಗ್ಬೋದು, ಯಾರು ಬೇಕಾದ್ರೂ ಬರಗೂರು ರಾಮಚಂದ್ರಪ್ಪ ಆಗ್ಬೋದು, ಯಾರು ಬೇಕಾದ್ರೂ ಅವನೂರು ಆಗ್ಬೋದು, ಯಾರು ಬೇಕಾದ್ರೂ ವೀರಣ್ಣ ಆಗ್ಬೋದು, ಯಾರು ಬೇಕಾದ್ರೂ ಮಹರ್ಷಿ ವಾಲ್ಮೀಕಿಯ ರೀತಿಯಲ್ಲಿ ಬರವಣಿಗೆನ ಈಗ ಪಂಗಣ್ಣ ರಾಮಾಯಣವನ್ನ ಬರೀತಾ ಇದ್ದಾರೆ ಕನ್ನಡದಲ್ಲಿ. ಆ ರೀತಿ ಯಾರು ಬೇಕಾದ್ರೂ ಆಗಲಿಕ್ಕೆ ಸಾಧ್ಯತೆ ಇದೆ. ಇದು ಕೇವಲ ಕೌಟುಂಬಿಕ ಹಿನ್ನೆಲೆ ಆಗಬಾರದು ಅನ್ನೋದನ್ನ ನಾನು ಅತ್ಯಂತ ವಿನಮ್ರವಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಈಗ ಯಾರಾದ್ರೂ ಸೇರ್ಸರೆ ಸೇರಿಸ್ಲಿ, ಆದ್ರೆ ನಮ್ಮ ಹಕ್ಕುಗಳಿಗೆ ಧಕ್ಕೆ ಆದಾಗ ನಾವೆಲ್ಲರೂ ಸಹ ಒಟ್ಟಿಗೆ ನಿಲ್ಲಬೇಕಾಗತ್ತೆ. ಆ ನಿಲ್ಲುತ್ತೀವಿ ಅನ್ನುವಂತ ಮೆಸೇಜ್ ಹೋದ್ರೆ ನನಗೆ ಖುಷಿ ಇದೆ. ಇಲ್ಲಿ ನೂರಾರು ಜನ ಸೇರಿದ್ರು ಸಹ ಅತ್ಯಂತ ಡಿಸಿಪ್ಲಿನ್ ಆಗಿ ಎಲ್ಲಿ ಕೇಂದ್ರ ಸರ್ಕಾರದವರಿಗೆ, ರಾಜ್ಯ ಸರ್ಕಾರದವರಿಗೆ ಅವರಿಗೆ ಆಗಿರುವಂತ ಇನ್ಫಾರ್ಮೇಶನ್ ಹೋಗುತ್ತೆ, ಅವರಿಗೆ ಐ ಬಿನವರು ಇರ್ತಾರೆ. ಇಲ್ಲಪ್ಪ ನಾಯಕರು ಸಹ, in fact S M Krishna, ನಾನು ಎರಡ್ ಸಾವಿರದ ಮೂರರಲ್ಲಿ ದಾವಣಗೆರೆಯಲ್ಲಿ ವಾಲ್ಮೀಕಿ ಜಯಂತಿಯನ್ನ ಮಾಡಿದಾಗ ಅವ್ರು ಒಂದು ಮಾತು ಹೇಳಿದ್ರು, ಸುದೀಪ್ ನಿಮ್ಮ ಜಾತಿಯವನು, ನಾಯಕರು ಹುಡುಗ, ನಾನು ಬೇರೆ ಅನ್ಕೊಂಡಿದ್ನಲ್ಲ ಅಂತ ಹೇಳಿ. ಫಸ್ಟ್ ಟೈಮ್ ವೇದಿಕೆಗೆ ಬಂದಿದ್ದು ಅವತ್ತು. ಎರಡನೇದು, ನಿಮ್ಮ ಸಮಾಜದಲ್ಲಿ ಇಷ್ಟು ಡಿಸಿಪ್ಲಿನ್ ಇದೆಯಾ, ಇಷ್ಟು ಮಟ್ಟಿಗೆ ವಿಚಾರ ಇದೆಯಾ ಅಂತ.